ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಪಾರ ಆಗೇ ಬಿಟ್ರ ಕಾರಣ ಅಥವಾ ಸಾಹಿತ್ಯ ಅಥವಾ ಅವರ ಪ್ರಾಣಕ್ಕೆ ಸಂಚಕಾರ ಬಂತ ಏನಾಗ್ತದೆ? ಅರುಂಧತಿ ಸಿಟ್ಟಿಗೆದ್ದದ್ದು ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲ ಅನ್ಕೊಂಡಾಗೆ ಆಗಿದ್ರೆ ಎಲ್ಲ ಅನ್ಕೊಂಡಾಗೆ ಆಗ್ತಿತ್ತು, ಆದರೆ ಇಲ್ಲಿ ಅನ್ಕೊಂಡಾಗೆ ಆಗ್ತಿರುವುದು ವೆಂಕಟೇಶ್ ಅವರು. ವೆಂಕಟೇಶ್ ಅವರು ಏನು ಅನ್ಕೊಂಡು ಬಂದರೋ ಅದು ಸಕ್ಸಸ್ಫುಲ್ ಆಗ್ತದೆ. ಈ ಕಡೆ ಕೆಂಡಾಮಂಡಲ ಆಗ್ತಿದ್ದಾರೆ ಅರುಂಧತಿ. ಅದಕ್ಕೂ ಮುನ್ನ ತಾವಾಗ ತಾವೇ ಮಸಿ ಬಳ್ಕೊಂಡು ಇದಕ್ಕೆಲ್ಲ ಕಾರಣ ರಾಜೇಂದ್ರ ಅವರು, ರಾಜೇಂದ್ರ ಅವ್ರ ಫ್ಯಾಮಿಲಿ, ಕರ್ಣನ್ ಫ್ಯಾಮಿಲಿ ಅಂತ ಹೇಳಿ ಇಲ್ಲಿ ಎಲ್ಲರನ್ನ ಕೂಡ ಅವಮಾನ ಮಾಡೋಕೆ ಮುಂದಾಗ್ತಿದ್ದಾಳೆ ಗ್ರೀಷ್ಮ ಕೂಡ. ಅಮ್ಮ ನನಗೆ ಬದುಕಬೇಕು ಅನಿಸ್ತಿಲ್ಲ, ಎಷ್ಟು ಅವಮಾನ ಆಗ್ತಿದೆ ಗೊತ್ತಾ, ಸತ್ತೋಗ್ಬಿಡ್ಬೇಕು ಅನಿಸ್ತಿದೆ ಅಮ್ಮ, ಇನ್ನು ನಾನು ಬದುಕೋದಿಲ್ಲ ಅಮ್ಮ, ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ಇದರಿಂದಾಗಿ ನೋಡಿದ್ರ ನಮ್ಮ ಮಗಳು ಎಷ್ಟು ಅವಮಾನ ಆಗ್ತಿದೆ, ಬಾಳಿ ಬದುಕೋ ಮಗಳು ಸತ್ತೋಗ್ತೀನಿ ಅಂತದಾಳಲ್ಲ, ಏನಪ್ಪ ಮಾಡೋದು, ಎಷ್ಟು ಅವಮಾನ ಮಾಡಿಬಿಟ್ಟಿದ್ದಾರೆ ಇವರು, ಬಡವ್ರ ಮನೆ ಬದುಕು ಅಂದ್ರೇನೆ ಹೀಗೆ ಅನ್ಕೊಂಡ್ಬಿಟ್ಟಿದಾರ ಅಂತ ಹೇಳ್ತಿದ್ರು. ಇಲ್ಲಿ ರಾಜೇಂದ್ರ ಅವರು ನಾನು ಏನೂ ಮಾಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಹೌದೌದು ನೀವೇನೂ ಮಾಡಿಲ್ಲ, ಕಣ್ಣ ಕಾಣಿಸ್ತಿದ್ಯಲ್ಲ, ನೀವು ಏನು ಮಾಡಿದ್ರೆ ಅಂತ, ಮಾಡಿದೆಲ್ಲ ಮಾಡಿ ಈಗ ಮಾಡಿಲ್ಲ ಅಂದರೆ ಯಾರು ನಂಬ್ತಾರೆ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ. ಇದೇನು ಒಮ್ಮೆಲ್ಲ ಏನು ಅನ್ಕೊಂಡ್ರ ಮಿಡಲ್ ಕ್ಲಾಸ್ ಅವರ ಬದುಕು ಅಂದರೆ ನಿಮಗೆ ಆಟದ ಗೊಂಬೆ ಆಗ್ಬಿಟ್ಟಿದೆ ನಮ್ಮೆಲ್ಲರ ಬದುಕು ಕೂಡ. ಅವಾಗ ನನ್ನ ಮಗಳು ಮದುವೆನ 2 ಸತಿ ಬಂದು ಇವ್ರ ಮಗ ನಿಲ್ಲಿಸ್ದ, ಆಮೇಲೆ ಬಂದು ನಮ್ಮನೆಗೆ ಸೇರ್ಕೊಂಡ, ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ ಗೊತ್ತಾ, ಅದೆಲ್ಲ ಸಾಲದು ಅಂತ ಈಗ ಬೇರೆ ಈ ರೀತಿ ನಾವು ಬರಲ್ಲ ಅಂತ ಅಂದರೂ ಕೂಡ ಈ ಕಡೆ ಬರ್ಡೇಗೆ ಕರೆದು ಈ ರೀತಿ ಅವಮಾನ ಮಾಡೋದು ಎಷ್ಟು ಸರಿ? ನಾವೇನು ಬರ್ಡೇಗೆ ಬರ್ತೀವಿ ಅಂತ ಹೇಳಿದ್ವಾ, ಆದರೂ ಕೂಡ ನಮ್ಮನಿಗೆ ಬರ್ಡೇ ಕರೆದಿದ್ರೆ ಇದಕ್ಕೆ ಅವಮಾನ ಮಾಡಿ ನಮ್ಮ ಮರ್ಯಾದೆ ತೆಗೆಯೋದಕ್ಕೆ, ಈ ರೀತಿ ಹಿಂಸೆ ಕೊಡೋದಕ್ಕೆ ಏನ್ರಿ ಮಾಡಿದ್ದೀವಿ ನಾವು, ಯಾಕ್ರಿ ಈ ರೀತಿ ಎಲ್ಲ ನಮ್ಮ ಜೊತೆ ನಡ್ಕೋತಿದ್ದೀರಾ ಅಂತ ವೆಂಕಟೇಶ್ ಅವರು ಹವ್ವಾರ್ತಿದ್ದಾರೆ. ಆದರೆ ಇಲ್ಲಿ ನಾವು ಏನೂ ಕೂಡ ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಯಾರೂ ಕೂಡ ನಂಬ್ತಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿರ್ತಿ ಗೆಸ್ಟ್ಸ್ಗಳ ಕೂಡ ನಂಬ್ತಾ ಇಲ್ಲ. ಇಲ್ಲಿ ನಾವು ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ರಾಜೇಂದ್ರ ಅವರ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನಮ್ಮ ಮಾತನ್ನು ನಂಬಿ, ನಾವು ನಿಜ ಹೇಳ್ತಿದ್ದೀವಿ, ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾ ಇದ್ರು ಕೂಡ ಕಣ್ಣಾರೆ ಕಣ್ಮೇಲೂ ಇನ್ನೇನಿದೆ, ಆದರೆ ನೀವಿಂಥ ಕೆಲಸ ಮಾಡ್ತೀರ ಅಂತ ಖಂಡಿತ ನಾವು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಿದ್ದಾರೆ ಎಲ್ಲ ಜನಗಳು ಕೂಡ. ಎಷ್ಟೇ ತಡೆದ್ರೂ ಕೂಡ ಯಾರೂ ಕೂಡ ನಿಂತ್ಕೋತಾನೆ ಇಲ್ಲ, ಎಲ್ಲರೂ ಅಲ್ಲಿಂದ ಹೊರಟೇ ಬಿಡ್ತಾರೆ. ಇದರಿಂದ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ, ಅವಮಾನ ಆಗತ್ತೆ. ಇಲ್ಲಿ ನಳಿನ, ಗ್ರೀಷ್ಮ ಹಾಗೆ ವೆಂಕಟೇಶ್ ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇದೆಲ್ಲ ಇತ್ತ ಆಗ್ತಾಯಿದ್ರೆ ಆ ಕಡೆ ಕಾರಣ ಆ ಒಂದು ರೆಫ್ರಿಜರೇಟರ್ನ ಕಡಿಮೆ ಮಾಡಿದ್ದೆ, ಕೆಡಿಸಿದ್ದೆ, ಈ ಕಡೆ ತಿರುಗಿ ನೋಡ್ತಾರೆ. ಬಟ್ ಸಾಹಿತ್ಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. Because ಇಲ್ಲಿ ಸಾಹಿತ್ಯ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾರೆ. ಈ ಕಡೆ ಕರ್ಣ ಬಂದಿದೆ. ಸಾಹಿತ್ಯ ಅವರೇ, ನಿಮಗೆ ಏನಾಯಿತು? ಯಾವುದೇ ಕಾರಣಕ್ಕೂ ಕೂಡ ನೀವು ಮಲ್ಕೋಬೇಡಿ, ಎಚ್ಚರ ತಪ್ಪಬೇಡಿ. ಇಂಥ ಪರಿಸ್ಥಿತಿಲಿ ಈ ಒಂದು ಕೋಲ್ಡ್ ಸ್ಟೋರೇಜ್ ರೂಮಲ್ಲಿ ನೀವು ತಪ್ಪಾರ್ದು. ಆ ರೀತಿ ಏನಾದರೂ ಆಗ್ಬಿಟ್ರೆ ಖಂಡಿತ ತೊಂದರೆ ಆಗ್ಬಿಡುತ್ತೆ ಸಾಹಿತ್ಯ ಅವರೇ. ದಯವಿಟ್ಟು ಎದೇಳಿ, ನೀವು ದಯವಿಟ್ಟು ಎದೇಳಬೇಕು, ನೀವು ಯಾವುದೇ ಕಾರಣಕ್ಕೂ ಈ ರೀತಿ ಪ್ರಜ್ಞೆ ತಪ್ಪಬಾರ್ದು ಅಂತ ಹೇಳ್ತಿದ್ದಾರೆ. ಎಚ್ಚರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಸ್ವಲ್ಪನೇ ಆಗ್ತಾಳೆ ಈ ಕಡೆ ಸಾಹಿತ್ಯ. ನಂತರ ಈ ಕಡೆ ಕರ್ಣ ಆ ಕೈಗಳನ್ನು ಉಚ್ಚುತ್ತಿದ್ದಾರೆ. ಎಚ್ಚರಾಗಿ ಸಾಹಿತ್ಯ, ಎಚ್ಚರಾಗಿ, ಈ ರೀತಿ ಯಾವುದೇ ಕಾರಣಕ್ಕೂ ನೀವು ಪ್ರಜ್ಞೆ ತಪ್ಪಬಾರ್ದು, ಇದೇಳಿ ಸಾಹಿತ್ಯ ಅಂತ ಹೇಳಿ. ಆದರೂ ಕೂಡ ಕೈಗಳೆಲ್ಲ ಮರಗಟ್ಬಿಡುತ್ತೆ, ಆಗ್ತಾ ಇಲ್ಲ ಅಂತ ಸಾಹಿತ್ಯ ಕಷ್ಟಪಟ್ಕೊಂಡು ಹೇಳ್ತಿದ್ರೆ ಈ ಕಡೆ ಕೈಗಳನ್ನೆಲ್ಲ ಹಾಗೆ ಉಜ್ಜಿ ಹೀಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಏನೇ ಮಾಡಲಿ ಎಂತೆ ಮಾಡಲಿ ಏನೂ ಕೂಡ ಸರಿ ಹೋಗ್ತಾನೆ ಇಲ್ಲ. ಆ ಕಡೆಯಿಂದ ಅವರು ಆಚೆ ಬರೋ ಯಾವುದೇ ಪರಿಸ್ಥಿತಿ ಕಾಣಿಸ್ತಿಲ್ಲ. ಇತ್ತ ನೋಡಿದ್ರೆ ಈ ಕಡೆ ತಮ್ಮ ಕೆಲಸ ಮುಗೀತು ಅನ್ನೋ ಖುಷಿಯಲ್ಲಿ ಈ ಕಡೆ ವೆಂಕಟೇಶ್ ಅವರು ಅಲ್ಲಿಂದ ಹೋಗೋಕೆ ಸಿದ್ಧವಾಗ್ತಾರೆ. ಈ ಕಡೆ ಅಜ್ಜಿ ಆಗಲಿ, ಪಾಪಮ್ಮ ಅಜ್ಜಿ ಆಗಲಿ, ಎಲ್ಲರೂ ಆಗಲಿ, ವನಜ್ ಅವರಾಗಲಿ, ಇಲ್ಲಿ ಏನೂ ಕೂಡ ನಾವು ಮಾಡೇ ಇಲ್ಲ, ಆದರೂ ಕೂಡ ಎಲ್ಲನೂ ನೀವೇ ಮಾಡಿ ಈ ರೀತಿ ನಡ್ಕೋತಿದ್ರ ಅಂತ ಹೇಳ್ತಾ ಇದ್ರೆ ನೀನು ಸುಮ್ಮನಿರು ಅಂತ ಹೇಳಿ ವನಜ್ ಅವ್ರನ್ನ ಅವ್ರ ಗಂಡ ಸ್ಟಾಪ್ ಮಾಡ್ತಾರೆ. ಆದರೆ ಇಲ್ಲಿ ವೆಂಕಟೇಶ್ ಅವ್ರು ಮಾತ್ರ ಯಾರು ಏನು ಮಾಡದೇ ಇದ್ರು ಎಲ್ಲ ತಾವೇ ಮಾಡಿಕೊಂಡು ಏನೋ ಮಾಡಿದ್ರು ಅನ್ನೋ ಬಿಲ್ಡಪ್ ಕೊಟ್ಟು ಅವಮಾನ ಮಾಡಿ ಫುಲ್ ಖುಷಿಯಾಗಿದ್ದಾರೆ, ತಾನು ಅನ್ಕೊಂಡಿದ್ದಾಯ್ತು ಅಂತ. ನಂತರ ಇನ್ನೇನು ಇಲ್ಲಿ ಇಟ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸ್ವರೂಪ್ ಕೂಡ ಬರ್ತಾನೆ. ಸ್ವರೂಪ್ ಅಂತೂ ಅಪ್ಪ ಏನು ಮಾಡ್ತಿದ್ರ ನೀವು, ಸುಮ್ಮನಿರಿ ಅಂತದಾನೆ. ಅದು ಕೂಡ ನೀನು ಸುಮ್ಮನಿರು ಅಂತ ಹೇಳಿ ಸುಮ್ಮನಿರಿಸ್ತಾರೆ ವೆಂಕಟೇಶ್ ಅವರು. ಅವಮಾನ ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಸ್ವರೂಪ್ ಮಾತ್ರ ಇಲ್ಲ, ಅಪ್ಪ ಏನೇ ಮಾಡಿದ್ರು ಸುಮ್ಮನಿರ್ತಿಲ್ಲ, ಇವರು ಸುಮ್ಮನೆ ಇರ್ಬೇಕು ಅಂದ್ರು ಅಕ್ಕನೇ ಬರಬೇಕು. ಅಕ್ಕ ಎಲ್ಲಿ ಹೋದ್ಲು ಅಂತ ಕಾಲಿಗೆ ಟ್ರೈ ಮಾಡ್ತಿದ್ದಾರೆ, ಸಿಗ್ತಿಲ್ಲ. ಸಾಹಿತ್ಯನ ಹುಡ್ಕೊಂಡು ಬರ್ತಾರೆ, ಭರತ್ನ ಕೇಳ್ತಾರೆ, ಇಲ್ಲ ನಾನು ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಕರ್ಣಣ್ಣನ ಕೂಡ ಕಾಣಿಸ್ತಿಲ್ಲ ಅಂತ. ಈ ಕಡೆ ಕರ್ಣನ ಹುಡ್ಕೊಂಡು ಈ ಕಡೆ ಭರತ್ ಮತ್ತೆ ಸಿಂಚು ಕೂಡ ಹುಡುಕ್ತಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲೇ ಒಬ್ಬ ವೈಚೂರು ಇರ್ತಾರೆ, ನೀವೇನಾದರೂ ನೋಡಿದ್ರ ಕರ್ಣಣ್ಣನ ಅಂದಾಗ, ಇಲ್ಲ ನಾನು ಯಾವುದೇ ಹುಡುಗ ಹುಡುಗಿ ನೋಡಿಲ್ಲ, ಆದರೆ ಯಾರು ಸ್ಟೋರೇಜ್ ರೂಮ್ ಹತ್ರ ಜಗಳ ಮಾಡ್ಕೊಂಡು ಹೋಗ್ತಾ ಇದ್ರು, ಅಷ್ಟಷ್ಟೇ ನೋಡಿದೆ ಅಂದಾಗ ಅದು ಯಾರು ಅಂದಾಗ ಅದೇ ಬರ್ಡೇ ಹುಡುಗನೇ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಅನುಮಾನ ಬರುತ್ತೆ. ತಕ್ಷಣ ಎಲ್ಲರೂ ಕೂಡ ಸ್ಟೋರೇಜ್ ರೂಮ್ ಹತ್ರ, ಕೋಲ್ಡ್ ಸ್ಟೋರೇಜ್ ರೂಮ್ ಹತ್ರ ಹೋಗ್ತಾರೆ. ಅಲ್ಲಿ ಒಂದು ಬಿಗ್ ಶಾಕ್ ಆದದೆ, ಅಲ್ಲಿ ಡೋರ್ ಕ್ಲೋಸ್ ಆಗಿರೋದು ಗೊತ್ತಾಗುತ್ತೆ ಬೇರೆಯವ್ರಿಗೆ. ಏನಿದು ಕ್ಲೋಸ್ ಮಾಡಿಬಿಡಿ ಅಂದ್ರೂ ಕೂಡ ಹೇಗೆ ಕ್ಲೋಸ್ ಆಯಿತು ಇದು ಅಂತ ಅವರಿಬ್ರು ಗಲಾಟೆ ಮಾಡ್ಕೋತಿದ್ದಾರೆ. ಏನಾಯಿತು ಏನು ಅಂದಾಗ ಈ ಕೋಲ್ಡ್ ಸ್ಟೋರೇಜ್ ರೂಮ್ ಲಾಕ್ ಆಗಿದೆ, ಹಾಗಾಗಿ ಡೋರ್ನ ಓಪನ್ನೇ ಮಾಡಿ ಇಟ್ಟಿದ್ವಿ, ಒಂದು ಚೇರ್ ಇಟ್ಟು, ಆದರೆ ಇಲ್ಲಿ ಕ್ಲೋಸ್ ಆಗಿಬಿಟ್ಟಿದೆ, ಯಾರೋ ಚೇರ್ನ ತೆಗೆದುಬಿಟ್ಟಿದ್ದಾರೆ ಅಂತದಾಗೆ ಗೊತ್ತಾಗ್ಬಿಡುತ್ತೆ. ಇಲ್ಲೇ ಗಲಾಟೆ ಮಾಡ್ಕೊಂಡು ಹೋದ್ರು ಅಣ್ಣ ಮತ್ತೆ ಸಾಹಿತ್ಯ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅವರು ಒಳಗಡೆ ಲಾಕ್ ಆಗಿರ್ಬೋದು, ಆ ಕಾಂಟ್ಯಾಕ್ಟ್ ಕೂಡ ಸಿಗ್ತಿಲ್ಲ ಅಂತ ಮೊದಲು ಓಪನ್ ಮಾಡಿ ಅಂತ ಹೇಳಿ ಓಪನ್ ಮಾಡಿಸ್ತಿದ್ದಾರೆ. ಫೈನಲಿ ಓಪನ್ ಮಾಡ್ತಾರೆ. ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಕರ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಪ್ರಜ್ಞಾ ಎನ್ನೋ ಸ್ಥಿತಿಗೆ ಹೋಗಿ ಕುತ್ಕೊಂಡಿದ್ದಾರೆ. ನೋಡಿದೆ ಅಣ್ಣ ಅಂತ ಹೇಳಿ ಇಲ್ಲಿ ಭರತ್ ಅಕ್ಕ ಅಂತ ಹೇಳಿ ಸಾಹಿತ್ಯ ಅಂತ ಹೇಳಿ ಸ್ವರೂಪ್ ಇಬ್ರು ಕೂಡ ಗಾಬರಿಯಾಗಿ ಎಚ್ಚರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಫೈನಲಿ ಅವರಿಬ್ಬರನ್ನ ಕಷ್ಟಪಟ್ಟು ಹೊರಗಡೆ ಕರ್ಕೊಂಡು ಬಂದು ಕೂರಿಸ್ತಾರೆ. ನಂತರ ಏನಿದು, ಯಾಕೆ ರೀತಿ ನಡ್ಕೊಂಡ್ರಿ, ಮ್ಯಾನೇಜರ್ಗೆ ಕಂಪ್ಲೇಂಟ್ ಮಾಡಬೇಕಾ, ಗೊತ್ತಾಗೋದಿಲ್ವಾ ನಿಮಗೆ, ಯಾರಾದರೂ ಕೋಲ್ಡ್ ಸ್ಟೋರೇಜ್ ರೂಮನ್ನು ಈ ರೀತಿ ತೆರೆದಿಡ್ತಾರ ಅಂದಾಗ ದಯವಿಟ್ಟು ಸರ್ ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಕರ್ಣ ಮತ್ತು ಸಾಹಿತ್ಯಗೆ ಪ್ರಜ್ಞೆ ಬರ್ಸೋ ಕೆಲಸ ಆಗ್ತದೆ. ಫೈನಲಿ ಪ್ರಜ್ಞೆ ಬಂದಿದೆ. ಈ ಕಡೆ ಬೆಡ್ಶೀಟ್ನ ಹೊದಿಸಿ ಹೀಟ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಎಲ್ಲ ಗೆಸ್ಟ್ ಹೋದ್ಮೇಲೆ ಬಂದಿದ್ದೆ ಅರುಂಧತಿಯವರು, ನನ್ನ ಗಂಡ ಯಾವತ್ತೂ ಕೂಡ ಈ ರೀತಿ ಯಾರಿಗೂ ಕೂಡ ಅವಮಾನ ಮಾಡಲ್ಲ ಅಂತ ನನಗೆ ಗೊತ್ತದ ಅಂತ ಹೇಳಿ ವೆಂಕಟೇಶ್ ಅವ್ರಿಗೆ ಹೇಳ್ತಿದ್ರೆ, ಹೌದು ನಿಮ್ಮ ಗಂಡ ಏನು ಮಾಡಿಲ್ಲ, ಇದನ್ನೆಲ್ಲ ನಾವೇ ಮಾಡಿದ್ದು, ನಿಮ್ಗೆ ಅರ್ಥ ಆಗ್ಬೇಕಿತ್ತಲ್ವಾ ಮಿಡಲ್ ಕ್ಲಾಸ್ ಅವ್ರ ಲೈಫಲ್ಲಿ ಈ ರೀತಿ ಮಾಡಿದ್ರೆ ಏನಾಗತ್ತೆ ಅಂತ, ಅದನ್ನು ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನಾನೇ ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಇದನ್ನೆಲ್ಲ ನೀನು ನಾಟಕ ಮಾಡಿ ಡ್ರಾಮಾ ಮಾಡಿದ್ಯಾ ಅಂತ ತಂದೆ ಕೇಳ್ತಿದ್ದಾರೆ. ಹೌದು ಕ್ಯಾಪ್ಟನ್, ಇವ್ರಿಗೆಲ್ಲ ಅರ್ಥ ಮಾಡಿಸ್ಬೇಕಿತ್ತಲ್ವಾ, ಬಡವ್ರ ಮನೆಯವ್ರಿಗೆ ಕಷ್ಟ ಕೊಟ್ಟರೆ ಹೇಗಾಗತ್ತೆ, ತಪ್ಪು ಮಾಡದೇ ಇರೋರ್ಗೆ ಕಷ್ಟ ಕೊಟ್ಟರೆ ಅದು ಹೇಗೆ ನೋವಾಗುತ್ತೆ ಅಂತ, ಅದಕ್ಕೋಸ್ಕರ ಇವ್ರು ಮಾಡದೇ ಇರೋ ತಪ್ಪನ್ನ ಹೊರಿಸಿದಾಗ ಇವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾಗಬೇಕಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ, ನಾನೇ ಮಾಡಿದ್ದು ಇದನ್ನೆಲ್ಲ ಅಂತ ವೆಂಕಟೇಶ್ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ನಂತರ ರಾಜೇಂದ್ರ ಅವರು ಹೇಗೆ ನಮ್ಗೆ ಅವಮಾನ ಮಾಡಿಬಿಟ್ರಿ, ಮಾಡದೇ ಇರೋ ತಪ್ಪಿಗೆ ಹೇಗಾಗಿರ್ಬೇಕು ನಮ್ಮ ಪ್ರೆಸ್ಟೀಜ್ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಈ ಕಡೆ ಫೈನಲಿ ನಿಮಗೂ ಕೂಡ ಮುಟ್ತಾ, ನನಗೆ ಗೊತ್ತಿರಲಿಲ್ಲ ಶ್ರೀಮಂತಿಗೆ ಇಷ್ಟು ಬೇಗ ಟಚ್ ಆಗುತ್ತೆ ಅಂತ, ಹಾಗಿದ್ರೆ ನಾನು ಅನ್ಕೊಂಡಿದ್ದ ಕೆಲಸ ಸಾಧ್ಯ ಆಯಿತು ಅಂತಾನೆ ಅನ್ಕೋತಿದ್ದೀನಿ, ನನಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಯಾರಿಗೂ ಕೂಡ ಮ್ಯಾನೇಜರ್ಗೆ ತಿಳಿಸ್ಬೇಡಿ, ಯಾವುದು ಕೂಡ ಬೇಕು ಅಂತ ಆಗಿಲ್ಲ ಅಲ್ವಾ, ಅವ್ರಿಗೆ ಗೊತ್ತಿಲ್ಲದೆ ಆಗಿದ್ದು ಅಂದಾಗ ಅಣ್ಣ ನಿನ್ನ ಪ್ರಾಣಕ್ಕೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಭರತ್ ಕೇಳ್ತಿದ್ದಾರೆ. ಪರವಾಗಿಲ್ಲ, ಏನೂ ಆಗಿಲ್ಲ ತಾನೇ, ಆರಾಮಾಗಿದ್ದೀವಿ, ಬಿಟ್ಬಿಡು ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಚಿಕ್ಕಮ್ಮ ಚಿಕ್ಕಪ್ಪ ನನ್ನನ್ನು ಹುಡುಕ್ತಿರ್ತಾರೆ ಅನ್ಸುತ್ತೆ, ಮೊದಲು ಹೋಗಬೇಕು ನಡಿ ಅಂತ ಹೇಳಿ ಹೋಗ್ತಿದ್ದಾರೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂದಾಗ ಇಲ್ಲ ನಾನು ಹೊರಡ್ತೀನಿ ಅಂತ ಹೇಳಿ ಸಾಹಿತ್ಯ ಕರ್ಣಂಗೆ ಹೇಳಿ ಹೋಗ್ತಿದ್ರೆ ಇಬ್ಬರ ಕಣ್ಗಳಲ್ಲೂ ಕೂಡ ಪ್ರೀತಿ ಅನ್ನೋದು ಕಾಣಿಸ್ತದೆ. ನಂತರ ಈ ವಿಷಯ ಯಾವುದೇ ಕಾರಣಕ್ಕೂ ಕೂಡ ಅಪ್ಪ ಅಮ್ಮಂಗೆ ಗೊತ್ತಾಗಬಾರ್ದು, ಯಾರಿಗೂ ಕೂಡ ಗೊತ್ತಾಗಬಾರ್ದು, ಎಲ್ಲರೂ ಖುಷಿಯಲ್ಲಿದ್ದಾರೆ, ಅವರು ಖುಷಿ ಸಂಭ್ರಮ ಹಾಳಾಗಬಾರ್ದು, ಇದು ನಿಮ್ಮಿಬ್ರು ನಡುವೆನೇ ಇರಲಿ ಅಂತ ಸಿಂಚು ಮತ್ತೆ ಭರತ್ಗೆ ಹೇಳ್ತಾರೆ ಕರ್ಣ. ಸರಿ ಆಯಿತು ಅಂತ ಅವರು ಕೂಡ ಅನಿವಾರ್ಯವಾಗಿ ಒಪ್ಕೋತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ವಿಜಿಗೋಸ್ಕರ.